ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೀನ ರಾಶಿಯವರ ಫೆಬ್ರವರಿ ಮಂತ್ನ ರೀಡಿಂಗ್ನ ಮಾಡ್ತಾಯಿದ್ದೀನಿ. ರೀಡಿಂಗ್ ಲೇಟ್ ಆಗಿದೆ, ಸೊ ಸಾರಿ ಕೇಳ್ತೀನಿ ನಾನು. ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ ಫಸ್ಟ್ ಕಾರ್ಡ್ ಸ್ಟ್ರೆಂತ್ ಕಾರ್ಡ್ ಬಂದಿದೆ. ನೋಡ್ಸ್ ಆರ್ ಮೂವಿಂಗ್ ಅಂತ ಹೇಳ್ತೀವಿ. ರಾಹು ಎಕ್ಸಿಟ್ ಪೊಸಿಷನ್ನಲ್ಲಿದ್ದಾನೆ, ಸೊ ಮೀನ ರಾಶಿಗೆ ಹೋಗ್ತಾನೆ. ಕನ್ಫ್ಯೂಸಿಂಗ್ ಟೈಮ್ ಫಾರ್ you ಅಂತ ಹೇಳ್ತೀನಿ. ಮೇ ಬಿ ತುಂಬ ಕನ್ಫ್ಯೂಷನ್ಸ್ನ ಕ್ರಿಯೇಟ್ ಮಾಡ್ತಾನೆ. ಸೊ ರಾಹು ಆಲ್ರೆಡಿ ಕ್ರಿಯೇಟ್ ಆಗಿರ್ಬೋದು. ಸೊ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಯಾರು ತುಂಬ ಒಳ್ಳೆಯವರು ಅಂತ ಅಂದ್ಕೊಂಡಿರ್ತೀರೋ ಅದರ ಅಪೋಸಿಟ್ ನೀವು ಥಿಂಕ್ ಮಾಡಬೇಕು. ಇವಾಗ ನನಗೆ ಗೊತ್ತಿಲ್ಲ ಯಾರ ಬ್ರೈನ್ ಯಾವ ಥರ ಫಂಕ್ಷನಿಂಗ್ ಆಗುತ್ತೆ ಅಂತ, ನಿಮ್ಮ ಕೈಯಿಂದ ಆಗುತ್ತಾ? ಕೆಲವ್ರಿಗೆ ಆ ಕೆಪಾಸಿಟಿ ಇರುತ್ತೆ ಮೀನ ರಾಶಿಯವ್ರಿಗೆ, ನನಗೆ ಗೊತ್ತಿಲ್ಲ ಆ ಥರ ನೀವು ಮಾಡೋಕ್ಕಾಗುತ್ತೋ ಇಲ್ವೋ ಅಂತ. ನೋಡಿ, ನಿಮ್ಮ ಮನಸ್ಸೊಂದು ಹೇಳ್ತಾ ಇದೆ, ಈ ವ್ಯಕ್ತಿ ತುಂಬ ಒಳ್ಳೆಯವರು, ನನಗೆ ತುಂಬ ಕೇರ್ ಮಾಡ್ತಾರೆ, ಲವ್ ಮಾಡ್ತಾರೆ, ಎನಿಥಿಂಗ್. ಸೊ ಬ್ರೈನಿಂದ ನೀವು ಅದರ ಅಪೋಸಿಟ್ ಥಿಂಕ್ ಮಾಡಬೇಕು ಇವಾಗೆ ಬರೋ ಡೇಸಲ್ಲಿ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಸೊ I don't know ನೀವು ಯಾವ ಥರ ತೊಗೊಳ್ತೀರಾ ಅಂತ, ಬಟ್ ಅದೇ ಸತ್ಯ ಅಂತ ನಾನು ಹೇಳ್ತೀನಿ. ಸೊ ತುಂಬ ಧೈರ್ಯ ತೊಗೊಳ್ಬೇಕು ನೀವು ಬರೋ ಚಾಲೆಂಜಸ್ನ ಎದುರಿಸಳಕ್ಕೆ ಎದುರ್ಸ್ ಎದುರಿಸೋಕೆ ಅಂತ ಹೇಳುತ್ತೆ cards. Sorry. So Saturn in twelfth house ಅಂತ ಹೇಳ್ತೀವಿ. ಲೈ maybe health will be challenged, health problems ಬರ್ಬೋದು, ಹಾಸ್ಪಿಟಲ್ಸ್ ಬಿಲ್ಸ್ ಕಟ್ಬೋದು, ರಿಸ್ಟ್ರಿಕ್ಷನ್ಸ್ ಅಂತ ಹೇಳ್ತೀವಿ, ಸ್ಟ್ರೆಸ್ ಅಂತ ಹೇಳ್ತೀನಿ, anxiety, depression. Some people moon in Pisces ಅಂತ ಹೇಳ್ತೀವಿ. So parents health, siblings health, maybe ನಿಮ್ಮ ರೂಟ್ಸ್ಗೆ ನೀವು ಹೋಗ್ಬೋದು ಅಥವಾ ನಿಮ್ಮ ರೂಟ್ಸ್ಗೆ ಹೋಗದೇ ಇರೋಕ್ಕಾಗ್ಬೋದು. ನೀವು ಫಾರಿನಲ್ಲಿ ಸೆಟ್ಲ್ ಆಗಿದ್ದೀರಾ, ಬೇರೆ ಊರಲ್ಲಿ ಇದ್ದೀರಾ ಅಂದರೆ ನಿಮ್ಮ ಊರಿಗೆ ಹೋಗಬೇಕು, ನಿಮ್ಮ ಪೇರೆಂಟ್ಸನ್ನ ಮೀಟ್ ಆಗಬೇಕು, ಸಮಥಿಂಗ್. ನಿಮ್ಮ ಪೇರೆಂಟ್ಸ್ ಇಲ್ಲದೇ ಇದ್ದರೂ ನಿಮ್ಮ ಚಿಕ್ಕ ವಯಸ್ಸಿನ ಮನೆ, ನಿಮ್ಮ ತಾತ ಅಜ್ಜಿ ಮನೆಗೆ ಹೋಗಬೇಕು, ಊರಿಗೆ ಹೋಗಬೇಕು, ನೋಡಬೇಕು, ಸಮಥಿಂಗ್ ಏನೋ ಇದ್ದರೂ ಅದೆಲ್ಲ ಮತ್ತೆ ಆಗಲ್ಲ ನಿಮಗೆ. You are not able to going back to your roots ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಎಲ್ರಿಗೂ ಅಲ್ಲ, ರಾಹುವಿನ ಫಸ್ಟ್ ಫಸ್ಟ್ ಹೌಸ್ ದಶ ಮ್ಯಾಟರ್ಸ್ ಅಂತ ಹೇಳ್ತೀನಿ. ಸಮ್ಟೈಮ್ಸ್ ನೋಡ್ಸ್ ಮೂವ್ ಆಗ್ತಾ ಇದ್ದರೆ ಏನು ಹೇಳ್ತೀವಿ, ಸಹಸ್ರ ಯೋಗ ಅಂತ ಕರಿತೀವಿ ನಾವು. March, so sun in first house ಅಂತ ಹೇಳ್ತೀವಿ, Saturn in first house. So ಪೇಷನ್ಸಿಂದ ಇರಿ, ಈ ಈ ಟೈಮು ಕ್ರಾಸ್ ಆಗಲಿ ಅಂತ ಸೊ ಕಾಯ್ತಾ ಇರಿ ಅಂತ ಹೇಳ್ತೀನಿ. ಫಿಯರ್ ಆಗ್ಬೋದು ನಿಮಗೆ, ಭಯ ಕಾಡ್ಬೋದು. ಸೊ ಪ್ರಾಣಾಯಾಮ ಮಾಡಿ, ಯೋಗ ಮಾಡಿ ಅಂತ ಹೇಳ್ತೀನಿ ನಾನು. ಮೇ ಬಿ ಲಾಟ್ಸ್ ಆಫ್ ಪೀಪಲ್ನ ಮೀಟ್ ಆಗ್ಬೋದು, ನಿಮ್ಮ ಬಾಸಿಂದ ನಿಮಗೆ ಕಿರಿಕಿರಿ ಆಗ್ಬೋದು, ಫ್ಯಾಮ್ಲಿ ಮೆಂಬರ್ಸಿಂದ ಆಗ್ಬೋದು, ಫೈನಾನ್ಷಿಯಲಿ ಕೂಡ ಕಾಂಪ್ಲಿಕೇಟೆಡ್ ಅಂತ ಅನ್ನಿಸ್ಬೋದು ಮೀನ ರಾಶಿಯವ್ರಿಗೆ. ಬಟ್ ನಾನು ಇರೋದನ್ನು ಹೇಳ್ತಾ ಇದ್ದೀನಿ. ಸೆಕೆಂಡ್ ಕಾರ್ಡ್ ನನಗೆ six of pentacles. Consistency is a key ಅಂತ ಹೇಳ್ತೀನಿ. ತುಂಬ ಬಿಲ್ಸ್ ಪೇ ಮಾಡ್ಬೋದು ನೀವು.
ಸೊ ತುಂಬ ದುಡ್ಡಿನ ಅವಶ್ಯಕತೆ ನಿಮಗೆ ಬರ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ ನನಗೆ. ಫೈನಾನ್ಷಿಯಲಿ ಚಾಲೆಂಜಿಂಗ್ ಅಂತ ಹೇಳ್ತೀವಿ. ನೋಡಿ, ನಾನು ಫಾರ್ ಎಕ್ಸಾಂಪಲ್ ಕೊಡ್ತೀನಿ, ಹೇಳ್ತೀನಿ ನಿಮಗೆ. ಕೆಲವ್ರಿಗೆ ತಿನ್ನೋಕ್ಕೆ ಊಟನೂ ಇರೋದಿಲ್ಲ. ಯೋಚನೆ ಮಾಡಿ, ನಿಮಗೆ ದೇವರು ಏನು ಕೊಟ್ಟಿದ್ದಾನೆ, ಯೂನಿವರ್ಸ್ ನಿಮಗೆ ಏನು ಪ್ರೊವೈಡ್ ಮಾಡಿದೆ, ಅದರಲ್ಲೇ ಖುಷಿ ಪಡಿ, ಅದನ್ನು ನೀವು ಜ್ಞಾಪಕ ಮಾಡ್ಕೊಳ್ಳಿ. ನಿಮಗೆ ಚಾಲೆಂಜಿಂಗ್ ಫೇಸ್ ಅಥವಾ ಟೈಮ್ ಅಂತ ಅನಿಸಿದರೆ ಸೊ ಗ್ರೇಟ್ಫುಲ್ ಟು ಯೂನಿವರ್ಸ್. ನಮಗೆ ಕಷ್ಟ ಬಂದಾಗ ನಾವು ಎಷ್ಟು ಗ್ರೇಟ್ಫುಲ್ ಆಗಿರ್ತೀವಿ, ಯೂನಿವರ್ಸ್ ಅಷ್ಟು ನಮಗೆ ಸೊ ಹೆಲ್ಪ್ ಹೆಲ್ಪಿಂಗ್ ಹ್ಯಾಂಡ್ ಥರ ಯೂನಿವರ್ಸ್ ಬ್ಯಾಕಲ್ಲಿ ನಿಂತಿರುತ್ತೆ ಅಂತ ನಾನು ಹೇಳ್ತೀನಿ. ಇನ್ ಕೇಸ್ ನೀವು ಬ್ಲೇಮ್ ಮಾಡ್ತೀರಾ, ಕಂಪ್ಲೇಂಟ್ ಮಾಡ್ತೀರಾ, ನನಗೆ ಯಾಕೆ ಕಷ್ಟ, ನನಗೆ ಯಾಕಿದು, ನನಗೆ ಯಾಕೆ ಈ ಟೈಮು, ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದಾರೆ ಅವ್ರ ಲೈಫಲ್ಲಿ, ಯಾವಾಗಲೂ ನನಗೆ ಯಾಕೆ ಈ ಥರ ಆಗುತ್ತೆ ಅಂತ ನೀವೇನಾದರೂ ಯೋಚನೆ ಮಾಡಿದರೆ ಸೊ ಸೈಕಲ್ ರಿಪೀಟ್ಸ್, ನಿಮಗಿದೇ ಬೇಕಾಗಿದೆ ಅಂತ ಸಿಗ್ನಲ್ಸ್ ಹೋಗುತ್ತೆ, ಮೆಸೇಜ್ ಹೋಗುತ್ತೆ, ಅದೇ ನಿಮಗೆ ಪ್ರೊವೈಡ್ ಆಗುತ್ತೆ ಅಂತ ಹೇಳ್ತೀನಿ. ಫೋರ್ತ್ ಕಾರ್ಡ್ ಸ್ಟಾರ್ ಕಾರ್ಡ್ ಬಂದಿದೆ. ಸೊ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. Rahu in good position. So maybe ಕುಂಭರಾಶಿಗೆ ರಾಹು ಬರ್ತಾನೆ, ಏಯ್ಟೀನ್ ಇಯರ್ಸ್ ಆದಮೇಲೆ ಮತ್ತೆ ಬರ್ತಾ ಇದ್ದಾನೆ. ವಿಶಸ್ ಫುಲ್ಫಿಲ್ಡ್ ಅಂತ ಹೇಳ್ತೀನಿ. ಮೇ ಬಿ ನಿಮಗೆ ಚಾಲೆಂಜಸ್ ಬರುತ್ತೆ, ಇಲ್ಲ ಅಂತ ಹೇಳಲ್ಲ. ಯಾರ ಹತ್ರ ಎಷ್ಟು ಮ್ಯಾನಿಫೆಸ್ಟೇಷನ್ ಪವರ್ ಇದೆ, ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮೀನ ರಾಶಿಯವ್ರಿಗೆ ಅಂತ ಹೇಳ್ತೀನಿ. ತ್ರೀ ಆಫ್ ಪೆಂಟಿಕಲ್ಸ್ ಬಂದಿದೆ. ಪೇಷನ್ಸ್ is A key ಅಂತ ಹೇಳ್ತೀವಿ. ಸೊ ನಿಮ್ಗೆ ಅನ್ನಿಸ್ಬೋದು ಸೋಷಿಯಲ್ ಮೀಡ್ಯಾದಲ್ಲಿ ನಾನು ಏನಾದರೂ ಮಾಡಬೇಕು, even for example YouTube channel ಮಾಡಬೇಕು, ಏನಾದರೂ ನಿಮ್ಗೆ ಅನಿಸಿದರೆ, ನಿಮ್ಮ ಹತ್ರ ಏನಾದರೂ ಸ್ಕಿಲ್ ಆ್ಯಂಡ್ ಐಡಿಯಾಸ್ ಇದ್ದರೆ, ಏನಾದರೂ ಟ್ಯಾಲೆಂಟ್ ಇದ್ದರೆ, ನಾನು ನಾಳೆ ಮಾಡ್ತೀನಿ, ನೆಕ್ಸ್ಟ್ ಮಂತ್ ಮಾಡ್ತೀನಿ, ಸಿಕ್ಸ್ ಮಂತ್ಸ್ ಅದು ಅದನ್ನೆಲ್ಲ ಬಿಟ್ಬಿಡಿ. ಇವತ್ತಿಂದ ಈಗ ಈ ಕ್ಷಣಕ್ಕೆ ಸ್ಟಾರ್ಟ್ ಮಾಡಿ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಸೊ ಮೇ ಬಿ ನಿಮಗೆ ಮಲ್ಟಿಪಲ್ ಸೋರ್ಸಸ್ ಆಫ್ ಇನ್ಕಮ್ ಬರುವಂಥ ಚಾನ್ಸಸ್ ಇದೆ. ಥರ್ಡ್ ಹೌಸ್ ಜುಪಿಟರ್ ಅಂತ ಹೇಳ್ತೀನಿ ನಾನು. ಲಾಸ್ಟಲ್ಲಿ ಡೆತ್ ಕಾರ್ಡ್ ಬಂದಿದೆ, ಟ್ರಾನ್ಸ್ಫಾರ್ಮೇಷನ್ ಟೈಮ್ ಇದೆ. Maybe before you forget it, something something ಏನೋ ನಿಮಗೆ ಮೆಮೊರೈಸ್ ಆಗುತ್ತೆ, ಮೋರ್ ಮೆಚೂರಿಟಿ ಬರುತ್ತೆ ಅಥವಾ ಸಮಥಿಂಗ್ ಗೊತ್ತಿಲ್ಲ ನನಗೆ. ಮಾರ್ಚ್ವರೆಗೂ ಸಮಥಿಂಗ್ ನಿಮ್ಮ ಲೈಫಲ್ಲಿ ನಡೆಯುತ್ತೆ ಒಂದು ಘಟನೆ. ಸೊ ನೀವು ನಾನು ಕಮೆಂಟ್ ಮಾಡಿ ಹೇಳಿ, ನಾನು ಹೇಗೆ ಹೇಳೋಕ್ಕಾಗತ್ತೆ ಅದನ್ನು ಅಂತ ಹೇಳ್ಬೋದು. Something will magical and miracle ಅಂತ ಹೇಳ್ತೀನಿ. ತುಂಬ ಹ್ಯಾಪಿಯಾಗಿರೋ ಟೈಮ್ ಅಂತ ಹೇಳ್ಬೋದು ಕೆಲವ್ರಿಗೆ. ಸೊ ಮೀನ ರಾಶಿಯವ್ರಿಗೆ ಹೇಳ್ತೀನಿ, ನಿಮ್ಮ ಹತ್ರ ಎಷ್ಟು ಇಮ್ಯಾಜಿನರಿ ವಿಜುವಲೈಸೇಷನ್ ಪವರ್ ಇದೆ, ಎಷ್ಟು ನೀವು ಖುಷಿನ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕಾಗುತ್ತೆ, ಎಷ್ಟು ಖುಷಿಯಲ್ಲಿ ನೀವು ಜೀವಿಸ್ತೀರಾ ಅಷ್ಟು ನಿಮ್ಮ ಲೈಫ್ ಚೇಂಜ್ ಆಗುತ್ತೆ. Thank you.